ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. LIC ಕಡೆಯಿಂದ Golden Jubilee Scholarship Scheme 2023 application start ಆಗಿದ್ದಾವೆ. ವಿದ್ಯಾರ್ಥಿಗಳಿಗೆ ವರ್ಷಕ್ಕೆ 40,000 ರೂಪಾಯಿಯನ್ನು LIC ಕಡೆಯಿಂದ ಕೊಡ್ತಿರುವಂತಹ ಸ್ನೇಹಿತರೆ, ವರ್ಷಕ್ಕೆ 40,000 ರೂಪಾಯಿ ಇಲ್ಲಿನ 3 ಕಂತುಗಳಲ್ಲಿ ನಿಮಗೆ ಕೊಡ್ತಾರೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಗಳನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಯಾರು ಕೂಡ ಈ ಒಂದು ವಿಡಿಯೋನ ಮಿಸ್ ಮಾಡಬೇಡಿ. ಮತ್ತೆ ಒಂದು ವಿಡಿಯೋನ ಉಪಯೋಗ ಎಂದು ಇರುವಂತವ್ರಿಗೆ ವಿಡಿಯೋನ ಶೇರ್ ಮಾಡಿ. ಸೊ ನಿಮ್ಗೆ ಉಪಯೋಗ ಇಲ್ಲ ಅಂತಂದ್ರೂ ಕೂಡ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಸೊ ಓಕೆನಾ, ಶೇರ್ ಮಾಡೋದ್ರಿಂದ ಸೊ ಒಂದು ಹೆಲ್ಪ್ ಆಗುತ್ತೆ. ಸೊ ಓಕೆನಾ, ಹಾಗಾಗಿ ಈ ಒಂದು ವಿಡಿಯೋನ ಶೇರ್ ಮಾಡಿ. ವರ್ಷಕ್ಕೆ 40,000 ರೂಪಾಯಿ ಸಿಗುವಂತ ಒಂದು scholarship ಅನ್ನ LIC ಕಡೆಯಿಂದ ಕೊಡ್ತಾ ಇದ್ದಾರೆ. ಇದರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ವಿಡಿಯೋನ ತಿಳಿಸ್ಕೊಡ್ತೀನಿ. ಸೊ ಇದುವರೆಗೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಮುಂದೆ ಅಪ್ಲೋಡ್ ಮಾಡುವಂತ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಮತ್ತೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಟ್ಟಿ ಸ್ನೇಹಿತರೆ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಿರ್ಬೋದು LIC ಒಂದು ಅಫಿಷಿಯಲ್ ವೆಬ್ಸೈಟ್ ಆಗಿರುತ್ತೆ ಇದು. ಇಲ್ಲಿ ಮೇಲ್ಗಡೆ ನೋಡ್ತಿರ್ಬೋದು, click here to apply LIC Golden Jubilee Scholarship Scheme 2023 ಅಂತ ಇಲ್ಲಿ ಆಪ್ಷನ್ ಕಾಣ್ತಾ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನಮಗೆ ಡೀಟೇಲ್ಸ್ ಬರುವಂತದ್ದು. ಸೊ ಇಲ್ಲಿ ಗೋಲ್ಡನ್ ಜೂಬ್ಲಿ scholarship ಸ್ಕೀಮ್ ಬಗ್ಗೆ ಇಲ್ಲಿ ಒಂದು ಡೀಟೇಲ್ಸ್ ಅನ್ನ ಕೊಟ್ಟಿದ್ರೆ ಆ ಒಂದು ಡೀಟೇಲ್ಸ್ ಅನ್ನ ಇವಾಗ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ಅಪ್ಲೈ ಮಾಡಬಹುದು, ಎಷ್ಟು ಸಿಗುತ್ತೆ, ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, LIC ಕಡೆಯಿಂದ ಗೋಲ್ಡನ್ ಜೂಬ್ಲಿ scholarship ಅನ್ನ ಪ್ರೊವೈಡ್ ಮಾಡ್ತಾರೆ. Golden Jubilee Scholarship Scheme 2023, LIC Golden Jubilee Scholarship Scheme for 2023 for students belonging to the economically weaker sections for pursuing the higher education. ಅಂದ್ರೆ ಹೈಯರ್ ಎಜುಕೇಶನ್ ಮಾಡೋದಕ್ಕೆ, ಅವರ ಒಂದು ಉನ್ನತ ಶಿಕ್ಷಣ ಮಾಡೋದಕ್ಕೆ ಎಕನಾಮಿಕಲಿ ಬ್ಯಾಕ್ ಇರುವ, ಎಕನಾಮಿಕಲಿ ವೀಕ್ ಇರುವಂತಹ, ಎಕನಾಮಿಕಲಿ ಅವ್ರಿಗೆ ಆಗ್ತಾ ಇರಲ್ಲ, ಅವ್ರಿಗೆ ದುಡ್ಡಿನ ಕೊರತೆ ಇರತ್ತೆ, ಅಂತವ್ರಿಗೆ ಈ ಒಂದು ಗೋಲ್ಡನ್ ಜೂಬ್ಲಿ scholarship ಅನ್ನ ಪ್ರೊವೈಡ್ ಮಾಡ್ತಾ ಇರುವಂತದ್ದು. ಸೊ ಇದರ ಉದ್ದೇಶ ಎಕನಾಮಿಕಲಿ ವೀಕ್ ಇರುವಂತಹ ಸ್ಟೂಡೆಂಟ್ಸ್ಗೆ ಅವರ ಒಂದು ಹೈಯರ್ ಎಜುಕೇಶನ್ಗೆ ಈ ಒಂದು scholarship ಅನ್ನ ಪ್ರೊವೈಡ್ ಮಾಡ್ತಾ ಇರುವಂತದ್ದು. ಸೊ ಇಲ್ಲಿ ಎಲಿಜಿಬಿಲಿಟಿ ನೋಡೋದಾದ್ರೆ, ಸ್ಕೋಪ್ ನೋಡೋದಾದ್ರೆ, the scholarship is to be awarded for the students studying in a government or private colleges. ನೀವು ಕೇಳ್ತಿರ್ಬೋದು, ನಾವು ಗೌರ್ಮೆಂಟ್ ಕಾಲೇಜಲ್ಲಿ ಇದೀವಿ, ನಾವು ಪ್ರೈವೇಟ್ ಕಾಲೇಜಲ್ಲಿ ಇದೀವಿ, ನಾವು ಅಪ್ಲೈ ಮಾಡ್ಬೋದು ಅಂತ ಸುಮಾರು ಜನ ಕಾಮೆಂಟ್ ಮಾಡ್ತಾರೆ. ಗೌರ್ಮೆಂಟ್ ಕಾಲೇಜ್ ಅಥವಾ ಪ್ರೈವೇಟ್ ಕಾಲೇಜ್ ಆರ್ ಯೂನಿವರ್ಸಿಟಿಯಲ್ಲಿ ಕೂಡ ಈ ಒಂದು scholarship ಗೆ ಅಪ್ಲೈ ಮಾಡ್ಬೋದು. It shall also cover the technical and vocational courses. Technical courses and vocational courses ಅಲ್ಲಿರೋ ಕೂಡ ಈ ಒಂದು scholarship ಗೆ ಅಪ್ಲೈ ಮಾಡ್ಬೋದು. ಟೆಕ್ನಿಕಲ್ ಕೋರ್ಸಸ್ ಮತ್ತೆ ನಿಮಗೆ ವೊಕೇಶನಲ್ ಕೋರ್ಸಸ್ ಎಲ್ಲ ಗೊತ್ತಿರುತ್ತೆ. ಗೊತ್ತಿದೆ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಟೆಕ್ನಿಕಲ್ ಕೋರ್ಸ್ ಯಾವುದು, ವೊಕೇಶನಲ್ ಕೋರ್ಸಸ್ ಯಾವುದು ಅಂತ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೋಬಹುದು. In industrial training institutes, vocational courses in industrial training institutes ಇವರು ಕೂಡ ಅಪ್ಲೈ ಮಾಡುವುದಾಗಿರುತ್ತೆ. Industrial training centres affiliated with the National Council of Vocational Training NCVT ಇವರು ಕೂಡ ಅಪ್ಲೈ ಮಾಡಬಹುದಾಗಿರುತ್ತೆ. Also integrated courses and after the 12th standard scholarship ಇವರು ಕೂಡ ಅಪ್ಲೈ ಮಾಡಬಹುದು. ಇಂಟರ್ಗ್ರೇಟೆಡ್ ಕೋರ್ಸ್ ಮಾಡ್ತಾ ಇರ್ತಾರಲ್ಲ, after the 12th standard scholarship 12th standard ಏನು ತರಗತಿಯ 12ನೇ ತರಗತಿ ನಂತರ ಯಾರು ಇಂಟರ್ಗ್ರೇಟೆಡ್ ಕೋರ್ಸ್ ಅನ್ನ ಮಾಡ್ತಾ ಇರ್ತಾರಲ್ಲ, ಸೊ ಅವರು ಕೂಡ ಈ ಒಂದು scholarship ಅಪ್ಲೈ ಮಾಡುವಂತ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ scholarship shall be of two types, general scholarship and special scholarship for girl child ಅಂತ ಕೊಟ್ಟಿದ್ದಾರೆ. ಇದು ಯಾವ ತರ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ಇದಿಷ್ಟು ಸ್ಕೋಪ್ ಯಾರ್ಯಾರಿಗೆ ಸಿಗುತ್ತೆ, ಇದು ಮೈನ್ ಉದ್ದೇಶ ಆಯ್ತು. ಇನ್ನು ಯಾರ್ಯಾರಿಗೆ ಎಷ್ಟೆಷ್ಟು ಸಿಗುತ್ತೆ ಮತ್ತೆ ಇಲ್ಲಿ ಎಲಿಜಿಬಿಲಿಟಿ ಏನೇನಂತ ನೋಡೋಣ. ಈಗ ಮೊದಲನೇದಾಗಿ ಜನರಲ್ scholarship ಬಗ್ಗೆ ನೋಡೋಣ. ಅಂದ್ರೆ ಎಲಿಜಿಬಿಲಿಟಿ ನೋಡೋಣ, ಯಾರೆಲ್ಲ ಅಪ್ಲೈ ಮಾಡ್ಬೋದು, ಏನೆಲ್ಲ ಕಂಡೀಷನ್ಸ್ ಇದೆ, ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನಿದೆ, ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು ಅಂತ ಇವಾಗ ನೋಡೋಣ. ಮೊದಲನೇದಾಗಿ ಜನರಲ್ scholarship ನೋಡೋಣ. ಇಲ್ಲಿ ಎ ಬಿ ಅಂತ ಎರಡಿದೆ. ಮತ್ತೆ ಮೊದಲನೇದಾಗಿ ಎ ತಿಳಿಸ್ಕೊಡ್ತೀನಿ. All candidates who have passed class 12th and second PUC or equivalent classes ಅಲ್ಲಿ ಯಾರು 12th standard ಅನ್ನ ಪಾಸ್ ಮಾಡಿರ್ತಾರೆ 2023, ಇಲ್ಲಿ ನೀವು ನೋಡ್ತಿರ್ಬೋದು, all candidates who have passed class 12th standard exam or equivalent or regular or vocational or diploma with the at least 60% marks. ಡಿಪ್ಲೊಮಾದಲ್ಲಿ pass ಆಗಿರುವಂತವ್ರು ಕೂಡ ಈ ಒಂದು scholarship ಗೆ ಅಪ್ಲೈ ಮಾಡ್ಬೋದು. ಮತ್ತೆ 12th standard ಅಥವಾ ಸೆಕೆಂಡ್ PUC ಅಲ್ಲಿ ಪಾಸ್ ಆಗಿರುವಂತಹ ಸ್ಟೂಡೆಂಟ್ಸ್ ಕೂಡ ಈ ಒಂದು scholarship ಗೆ ಅಪ್ಲೈ ಮಾಡ್ಬೋದು. ಆದ್ರೆ 60% ಆರ್ ಈಕ್ವಲೆಂಟ್ ಗ್ರೇಡ್ ಇರುವಂತಹ ಒಂದು ಮಾರ್ಕ್ಸ್ ಅನ್ನ ತಗೊಂಡಿರ್ಬೇಕು. 2022 ಮತ್ತೆ 2023ರಲ್ಲಿ ಪಾಸ್ ಆಗಿರುವಂತಹ 60% ಮತ್ತೆ ಅದಕ್ಕೆ ಈಕ್ವಲೆಂಟ್ ಆಗಿರುವಂತಹ ಗ್ರೇಡ್ ಅನ್ನ ತಗೊಂಡು ಪಾಸ್ ಆಗಿರ್ಬೇಕಾಗುತ್ತೆ. ಅದಾದ್ಮೇಲೆ ಅವರ ಪೇರೆಂಟ್ಸ್ ನ ವಾರ್ಷಿಕ ಆದಾಯ, parents guardian have an annual income from all sources, ಎಲ್ಲಾ ಮೂಲಗಳಿಂದ 2,50,000ಕ್ಕಿಂತ ಕಡಿಮೆ ಇರಬೇಕಾಗುತ್ತೆ. ಮತ್ತೆ ಇವಾಗ ವರ್ಷಕ್ಕೆ ಎಷ್ಟು ಅಮೌಂಟ್ ಸಿಗುತ್ತೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. 3 ಕಂತಿನಲ್ಲಿ ಅಮೌಂಟ್ ಅನ್ನ ಹಾಕ್ತಾರೆ. ಸೊ ಅವ್ರಿಗೆ ಎಷ್ಟು ಸಿಗುತ್ತೆ ಅಂತ ನಿಮ್ಗೆ ಮುಂದಿನ ಎಲಿಜಿಬಿಲಿಟಿ ಆದ್ಮೇಲೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ನಂತರ ಇದಾದ್ಮೇಲೆ ನೆಕ್ಸ್ಟ್ ಎಲಿಜಿಬಿಲಿಟಿ ನೋಡೋದಾದ್ರೆ, the scholarship is provided to students who are interested to pursue higher education in the field of medicine, engineering or and graduation in any discipline, integrated course, diploma course in any field or other equivalent courses, vocational courses through government recognized colleges or institutions or course in industrial training institutes ITI. ಅಂದ್ರೆ 12th standard ಆದ ನಂತರ, ಸೆಕೆಂಡ್ PUC ಆದ ನಂತರ, ಡಿಪ್ಲೊಮಾ ಆದ ನಂತರ ಯಾರು ಹೈಯರ್ ಎಜುಕೇಶನ್ ಮಾಡೋದಕ್ಕೆ ಇಚ್ಛಿಸ್ತಾರೆ, ಅಂದ್ರೆ ಹೈಯರ್ ಎಜುಕೇಶನ್ ಯಾರು ಸೇರ್ಕೊಂತಾರೆ, ಹೈಯರ್ ಎಜುಕೇಶನ್ ಯಾರು ಮಾಡ್ತಾರೆ ಅಂತ ವಿದ್ಯಾರ್ಥಿಗಳಿಗೆ ಈ ಒಂದು scholarship ಅನ್ನ ಪ್ರೊವೈಡ್ ಮಾಡ್ತೀವಿ ಅಂತ ಇಲ್ಲಿ ಒಂದು ಎಲಿಜಿಬಿಲಿಟಿಯನ್ನು ಕೊಟ್ಟಿರುವಂತದ್ದು. ಯಾವ್ಯಾವ ಫೀಲ್ಡ್ ಅಲ್ಲಿ ಅಂತ ನೋಡಿದ್ರೆ, ಮೆಡಿಸಿನ್ ಫೀಲ್ಡ್ ಅಲ್ಲಿ, engineering, graduation in any discipline ಮತ್ತೆ ಇಂಟರ್ಗ್ರೇಟೆಡ್ ಕೋರ್ಸ್ ಅಲ್ಲಿ, diploma course in any field or other equivalent courses ಅಲ್ಲಿ, ಮತ್ತೆ vocational courses through Government recognised colleges and institution or course in industrial training institutes ITIs. ಇಷ್ಟು ಕೋರ್ಸ್ಗಳಲ್ಲಿ ಯಾರು ಹೈಯರ್ ಎಜುಕೇಶನ್ ಮಾಡೋದಕ್ಕೆ ಸೇರ್ಕೊಂತಾರೆ, ಕಾಲೇಜಿಗೆ ಸ್ಟಡೀಸ್ ಅನ್ನ ಮಾಡೋದಕ್ಕೆ, ಹೈಯರ್ ಎಜುಕೇಶನ್ ಮಾಡೋದಕ್ಕೆ ಇಚ್ಛಿಸ್ತಾರೆ, ಅಂತವ್ರಿಗೆ ಈ ಒಂದು scholarship ಅನ್ನ ಪ್ರೊವೈಡ್ ಮಾಡ್ತೀವಿ ಅಂತ ಇಲ್ಲಿ ಕೊಟ್ಟಿರುವಂತದ್ದು. ಇಲ್ಲಿ ನಿಮ್ಗೆ ಇಂಟರ್ಗ್ರೇಟೆಡ್ ಕೋರ್ಸಸ್, ವೊಕೇಶನಲ್ ಕೋರ್ಸಸ್ ಯಾವ್ದಂತ ಗೊತ್ತಾಗಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ ನೋಡಿ. ವೊಕೇಶನಲ್ ಕೋರ್ಸಸ್ ಯಾವ್ದಾವ್ದು ಮತ್ತೆ ಇಂಟರ್ಗ್ರೇಟೆಡ್ ಕೋರ್ಸಸ್ ಯಾವ್ದಾವ್ದು ಅಂತ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಇನ್ನು ಎರಡನೇ ಎಲಿಜಿಬಿಲಿಟಿ ನೋಡೋದಾದ್ರೆ, ಎರಡನೇದಾಗಿ ಯಾರೆಲ್ಲ ಈ ಒಂದು scholarship ಅಪ್ಲೈ ಮಾಡ್ಬೋದು ಅಂತ ನೋಡೋದಾದ್ರೆ, all candidates who have passed class 10th standard exam or equivalent, 10th ಅಥವಾ ಈಕ್ವಲೆಂಟ್ ಯಾರು ಕ್ಲಾಸ್ ಅನ್ನ ಪಾಸ್ ಮಾಡಿರ್ತಾರೆ, ಯಾರು ಮುಗಿಸಿರ್ತಾರೆ, ಪಾಸ್ ಮಾಡಿರ್ತಾರೆ with at least 60% marks, ಅಂದ್ರೆ 10th ಅಲ್ಲಿ ಪಾಸ್ ಆಗಿ 60% ಮಾರ್ಕ್ಸ್ ಅನ್ನ ತಗೊಂಡಿರ್ಬೇಕು ಅಥವಾ ಅದ್ರ ಈಕ್ವಲೆಂಟ್ ಆಗಿರುವಂತ ಗ್ರೇಡ್ ಅಲ್ಲಿ ಪಾಸ್ ಆಗಿರ್ಬೇಕು in the academic year 2023 and sorry 2022 and 23, ಈ ವರ್ಷದಲ್ಲಿ ಪಾಸ್ ಆಗಿರುವಂತ ಸ್ಟೂಡೆಂಟ್ಸ್ ಗಳಿಗೆ. And whose parents guardian have an annual income from the all sources not exceeding the 2,50,000, ಅಂದ್ರೆ ಅವರ ಪೇರೆಂಟ್ಸ್, ಅವರ ಪೋಷಕರ ವಾರ್ಷಿಕ ಆದಾಯ ಎಲ್ಲಾ ಮೂಲಗಳಿಂದ 2,50,000ಕ್ಕಿಂತ ಕಡಿಮೆ ಇರಬೇಕಾಗುತ್ತೆ. ಈ ವಿದ್ಯಾರ್ಥಿಗಳು ಈ ಒಂದು scholarship ಗೆ ಅಪ್ಲೈ ಮಾಡೋದಕ್ಕೆ ಎಲಿಜಿಬಲ್ ಇರ್ತಾರೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ನೋಡೋದಾದ್ರೆ, the scholarship provided to students who are pursuing the higher education in the field of vocational or diploma courses through government recognized colleges or institutional or courses in industrial training institutions. ಅಂತಂದ್ರೆ ಇಲ್ಲಿ 10th ಆದ್ಮೇಲೆ ಹೈಯರ್ ಎಜುಕೇಶನ್ಗೆ ಯಾರು ಓದೋದಕ್ಕೆ ಸೇರ್ಕೊಂತಾರೆ, ಅಂದ್ರೆ ಓದೋದಕ್ಕೆ ಯಾರು ಇಚ್ಛಿಸ್ತಾರೆ, ಯಾವ ಫೀಲ್ಡ್ ಅಲ್ಲಿ ಅಂತ ನೋಡೋದಾದ್ರೆ ವೊಕೇಶನಲ್ ಮತ್ತೆ diploma courses through government recognised colleges ಅಲ್ಲಿ ಯಾರು ವೊಕೇಶನಲ್ ಆರ್ ಡಿಪ್ಲೊಮೊ ಕೋರ್ಸಸ್ ಅನ್ನ ಮಾಡ್ತಾರೆ, institutions or courses in industrial training institution ITI ಅನ್ನ ಯಾರು ಮಾಡೋದಕ್ಕೆ ಇಚ್ಛಿಸ್ತಾರೆ, ಅವರು ಈ ಒಂದು scholarship ಅನ್ನ ಪಡೆಯೋದಕ್ಕೆ, ಅಂದ್ರೆ 10th ಆದ್ಮೇಲೆ ಈ ಒಂದು ಫೀಲ್ಡ್ ಅಲ್ಲಿ ಯಾರು ಸ್ಟಡಿಯನ್ನ ಮಾಡೋದಕ್ಕೆ ಇಚ್ಛಿಸ್ತಾರೆ ಅಂತ ಒಂದು ಸ್ಟೂಡೆಂಟ್ಸ್ ಗಳಿಗೆ ಈ ಒಂದು scholarship ಅನ್ನ ಪ್ರೊವೈಡ್ ಮಾಡ್ತಿರುವಂತದ್ದು. ಸೊ ಇದಿಷ್ಟು ಜನರಲ್ scholarship ಬಗ್ಗೆ. ಆದ್ರೆ ಇನ್ನು next special scholarship for girl child scholarship ಬಗ್ಗೆ ನೋಡೋದಾದ್ರೆ, ಇದು ಗರ್ಲ್ ಚೈಲ್ಡ್ ಗೆ ಕೊಡ್ತಿರುವಂತ scholarship ಆಗಿರುತ್ತೆ. ಸ್ಪೆಷಲ್ ಆಗಿ to encourage the education to girl, ಅಂದ್ರೆ ಹೆಣ್ಣು ಮಕ್ಕಳ ಶಿಕ್ಷಣವನ್ನು ಎನ್ಕರೇಜ್ ಮಾಡೋದಕ್ಕೆ ಈ ಒಂದು scholarship ಅನ್ನ ಸ್ಪೆಷಲ್ ಆಗಿ ಹೆಣ್ಣು ಮಕ್ಕಳಿಗೆ ಕೊಡ್ತಿರುವಂತದ್ದು. ಇದು ಸ್ಪೆಷಲ್ scholarship ಆಗಿರುತ್ತೆ. Special scholarship for girl child after class 10th or 10th for pursuing higher studies in the intermediate 10+2 pattern vocational or diploma courses through government recognized colleges, institutional or courses in Industrial training institution ITI for 2 years. ಅಂದ್ರೆ 10th ಆದ್ಮೇಲೆ ಯಾರು ಹೈಯರ್ ಎಜುಕೇಶನ್ ಮಾಡೋದಕ್ಕೆ ಇಚ್ಛಿಸ್ತಾರೆ, ಅಂದ್ರೆ ಹೈಯರ್ ಎಜುಕೇಶನ್ ಮಾಡೋದಕ್ಕೆ ಕಾಲೇಜ್ಗೆ ಸೇರ್ಕೊಂತಾರೆ, ಹೆಣ್ಣು ಮಕ್ಕಳಿಗೆ ಈ ಒಂದು scholarship ಅನ್ನ ಪ್ರೊವೈಡ್ ಮಾಡ್ತಾರೆ. ಅಂತಂದ್ರೆ 10th ಆದ್ಮೇಲೆ ಅಥವಾ SSLC ಆದ್ಮೇಲೆ ಯಾರು ಹೈಯರ್ ಎಜುಕೇಶನ್ ಮಾಡೋದಕ್ಕೆ ಇಚ್ಛಿಸ್ತಾರೆ, ಹೈಯರ್ ಎಜುಕೇಶನ್ಗೆ ಕಾಲೇಜ್ಗೆ ಸೇರ್ಕೊಂತಾರೆ, ಅಂತವ್ರಿಗೆ ಈ ಒಂದು scholarship ಅನ್ನ ಕೊಡ್ತಾ ಇರುವಂತದ್ದು. ನೆಕ್ಸ್ಟ್ ಮುಂದೆ ನೋಡೋದಾದ್ರೆ, course institutional course or industrial training institutions for 2 years. So candidates who have passed class 10th exam or equivalent ಅಲ್ಲಿ with the at least 60% marks ಅನ್ನು ತಗೊಂಡು ಪಾಸ್ ಆಗಿರ್ಬೇಕು. 2022 ಮತ್ತೆ 23ನೇ ವರ್ಷದಲ್ಲಿ 60%, ಅಂದ್ರೆ ಅವರ 10th exam ಅಲ್ಲಿ 60% ಅಥವಾ ಅದಕ್ಕೆ ಈಕ್ವಲೆಂಟ್ ಆಗಿರುವಂತ ಗ್ರೇಡ್ ಅಲ್ಲಿ ಪಾಸ್ ಆಗಿರ್ಬೇಕಾಗುತ್ತೆ 2022 ಮತ್ತೆ 23ರಲ್ಲಿ. And whose parents guardian have annual income from the all sources not exceeding 2,50,000. ಅಂದ್ರೆ ಅವರ ಪೇರೆಂಟ್ಸಿನ ಅಥವಾ ಗಾರ್ಡಿಯನ್ನಿನ ಎಲ್ಲ ಮೂಲಗಳಿಂದ ವಾರ್ಷಿಕ ಆದಾಯ 2,50,000ಕ್ಕಿಂತ ಕಡಿಮೆ ಇರಬೇಕಾಗುತ್ತೆ. ಇಲ್ಲಿ ನಿಮ್ಗೆ ರಿಲ್ಯಾಕ್ಸೇಷನ್ ಕೂಡ ಇದೆ. ರೆಫರ್ ಕ್ಲಾಸ್ 6(1) ಅಂತ ಇದೆ. ರಿಲ್ಯಾಕ್ಸೇಷನ್ ಕೂಡ ಇರುವಂತದ್ದು. Are eligible to apply for scholarship. Simple ಆಗಿ ಹೇಳಬೇಕು ಅಂದ್ರೆ, special scholarship for girl child scholarship ಯಾರಿಗೆ ಅಂತಂದ್ರೆ, 10th ಆಗಿ ಯಾರು 10th ಅನ್ನ ಪಾಸ್ ಮಾಡಿರ್ತಾರೆ, 2022 ಮತ್ತೆ 2023ರಲ್ಲಿ ಪಾಸ್ ಮಾಡಿರುವಂತಹ ಹೆಣ್ಣು ಮಕ್ಕಳಿಗೆ 60%ಗಿಂತ ಯಾರು ಜಾಸ್ತಿ ಮಾರ್ಕ್ಸ್ ಅನ್ನು ತಗೊಂಡು ಅಥವಾ ಈಕ್ವಲೆಂಟ್ ಆಗಿರುವಂತಹ ಗ್ರೇಡ್ ಅಲ್ಲಿ ಪರ್ಸೆಂಟೇಜ್ ಅನ್ನು ತಗೊಂಡು ಯಾರು ಪಾಸ್ ಆಗಿರ್ತಾರೆ, ಅಂತ ಹೆಣ್ಣು ಮಕ್ಕಳಿಗೆ ಹೈಯರ್ ಎಜುಕೇಶನ್ಗೆ, ಅಂದ್ರೆ ಮುಂದಿನ ಓದಿಗಾಗಿ ಈ ಒಂದು scholarship ಅನ್ನು ಪ್ರೊವೈಡ್ ಮಾಡ್ತಿರುವಂತದ್ದು. ಅವರ ಒಂದು ಫ್ಯಾಮಿಲಿ ಆನ್ಯುಯಲ್ ಇನ್ಕಮ್ 2,50,000ಕ್ಕಿಂತ ಕಡಿಮೆ ಇರಬೇಕಾಗುತ್ತೆ. ಅಂತವರು ಈ ಒಂದು scholarship ಅಪ್ಲೈ ಮಾಡೋದಕ್ಕೆ ಎಲಿಜಿಬಲ್ ಇರ್ತಾರೆ, ಅವರು ಅಪ್ಲೈ ಮಾಡಬಹುದು. ಇನ್ನೊಂದು ಇಂಪಾರ್ಟೆಂಟ್ ಆಗಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, the scholarship shall be provided only to students who have going for under graduation or its equivalent including the integrated course only. ಅಂದ್ರೆ ಅಂಡರ್ ಗ್ರಾಜುಯೇಷನ್ ಮತ್ತೆ equivalent including the integrated course only ಅಂತ ಕೊಟ್ಟಿದ್ದಾರೆ. ಮತ್ತೆ ಇದು ಪೋಸ್ಟ್ ಗ್ರಾಜುಯೇಷನ್, ಅಂದ್ರೆ ಪೋಸ್ಟ್ ಗ್ರಾಜುಯೇಷನ್ ಅಲ್ಲಿ ಮಾಡುವಂತವ್ರಿಗೆ ಈ ಒಂದು scholarship ಅನ್ನ ಪ್ರೊವೈಡ್ ಮಾಡೋದಿಲ್ಲ, ಅಲ್ಲಿ ಪ್ರೊವೈಡ್ ಮಾಡೋದಿಲ್ಲ ಅಂತ ಇಲ್ಲಿ ಕೊಟ್ಟಿರುವಂತದ್ದು. ಸೊ ಹಾಗಾದ್ರೆ ವಿದ್ಯಾರ್ಥಿಗಳಿಗೆ ವರ್ಷಕ್ಕೆ ಎಷ್ಟೆಷ್ಟು scholarship ಸಿಗುತ್ತೆ ಅಂತ ನೋಡೋಣ. ಇಲ್ಲಿ ರೇಟ್ ಆಫ್ scholarship ಜಾಸ್ತಿ ಚೆನ್ನಾಗಿದೆ ಅಂತ ಹೇಳ್ಬೋದು. ತುಂಬಾ ಒಳ್ಳೆ ಒಂದು scholarship ಅನ್ನ ಪ್ರೊವೈಡ್ ಮಾಡ್ತಾ ಇದ್ದಾರೆ LIC ಕಡೆಯಿಂದ ಅಂತಾನೆ ಹೇಳ್ಬೋದು. ಇಲ್ಲಿ ಜನರಲ್ scholarship ನೀವು ನೋಡ್ತಿರ್ಬೋದು, an amount of 40,000 per annum. ಅಂದ್ರೆ ಪರ್ ಆನಮ್ ಅಂದ್ರೆ ವರ್ಷಕ್ಕೆ 40,000 ರೂಪಾಯಿ ಕೊಡ್ತಾರೆ. ಯಾರಿಗೆ ಕೊಡ್ತಾರೆ ಅಂತ ನೀವು ಇಲ್ಲಿ ಮೇನ್ ಆಗಿ ತಿಳ್ಕೊಬೇಕು. Will be awarded to the selected, ಅಂದ್ರೆ ಯಾರು ಸೆಲೆಕ್ಟ್ ಆಗ್ತಾರೆ ಈ ಒಂದು LIC scholarship, golden jubilee scholarship ಯಾರು ಸೆಲೆಕ್ಟ್ ಆಗ್ತಾರೆ ಅವ್ರಿಗೆ ವರ್ಷಕ್ಕೆ 40,000 ರೂಪಾಯಿನ ಕೊಡ್ತಾರೆ. Who pursue the higher education in the field of medicine and shall be provide the payable every year three installments. ಅಂದ್ರೆ ಮೆಡಿಸಿನ್ ಫೀಲ್ಡ್ ಅಲ್ಲಿ ಯಾರು ಹೈಯರ್ ಎಜುಕೇಶನ್ ಮಾಡ್ತಾರೆ ಅವ್ರಿಗೆ 40,000 ರೂಪಾಯಿ ವರ್ಷಕ್ಕೆ ಕೊಡ್ತಾರೆ, ತ್ರೀ ಇನ್ಸ್ಟಾಲ್ಮೆಂಟ್ ಅಲ್ಲಿ ಕೊಡ್ತಾರೆ. 12,000 ಒಂದ್ಸಾರಿ, 12,000 ಎರಡನೇ, ಸಾರಿ, 12,000 ಮೊದಲನೇ ಕಂತಲ್ಲಿ, ಮತ್ತೆ ಮತ್ತೆ 12,000 ಎರಡನೇ ಕಂತಲ್ಲಿ, ಮತ್ತೆ ಮತ್ತೆ 16,000 ಮೂರನೇ ಕಂತಲ್ಲಿ, ಟೋಟಲ್ ಆಗಿ ನಿಮಗೆ 40,000 ರೂಪಾಯಿನ ಇಲ್ಲಿ ವರ್ಷಕ್ಕೆ ಕೊಡುವಂತದ್ದು. ಯಾವ ಫೀಲ್ಡ್ ಅಂತಂದ್ರೆ ಮೆಡಿಸಿನ್ ಫೀಲ್ಡ್ ಅಲ್ಲಿ ಸ್ಟಡಿ ಮಾಡುವಂತವ್ರಿಗೆ, ಅಂದ್ರೆ ಮೆಡಿಸಿನ್ ಫೀಲ್ಡ್ ಅಲ್ಲಿ ಓದುವಂತವ್ರಿಗೆ, ಓದುವಂತ ವಿದ್ಯಾರ್ಥಿಗಳಿಗೆ ವರ್ಷಕ್ಕೆ 40,000 ರೂಪಾಯಿನ ಅಲ್ಲಿ ಪ್ರೊವೈಡ್ ಮಾಡ್ತಾರೆ. ಮತ್ತೆ ಎಷ್ಟು ವರ್ಷ ಕೊಡ್ತಾರೆ ಅಂತ ನಿಮ್ಗೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಇನ್ನು ಎರಡನೇದಾಗಿ ವರ್ಷಕ್ಕೆ 30,000 ರೂಪಾಯಿ ಕೊಡ್ತಾರೆ. An amount of ₹30,000 per annum, ವರ್ಷಕ್ಕೆ 30,000 ರೂಪಾಯಿನ ಕೊಡ್ತಾರೆ. Will be awarded to the selected scholarship who pursue the higher education in the field of engineering. Engineering field ಅಲ್ಲಿ ಯಾರೆಲ್ಲ ಸ್ಟಡಿಯನ್ನ ಮಾಡ್ತಾರೆ ಅಂತ ಒಂದು scholarship, ಅಂತ ಒಂದು ವಿದ್ಯಾರ್ಥಿಗಳಿಗೆ ವರ್ಷಕ್ಕೆ 30,000 ರೂಪಾಯಿನ ಕೊಡ್ತಾರೆ. ಇಲ್ಲಿ to be payable for every year in the 3 installments. ಇಲ್ಲಿ ನೋಡ್ತಿರ್ಬೋದು 9,000 ಮತ್ತೆ 9,000 ಮತ್ತೊಂದ್ಸಾರಿ ಮತ್ತೆ 12,000, ಇದು ಮೂರು ಕಂತುಗಳಲ್ಲಿ ಕೊಡ್ತಾರೆ. ಸೊ ಓಕೆನಾ, ಇಂಜಿನಿಯರಿಂಗ್ ಫೀಲ್ಡ್ ಅಲ್ಲಿ ಯಾರೆಲ್ಲ ಮಾಡ್ತಾರೆ ಅವ್ರಿಗೆ ವರ್ಷಕ್ಕೆ 30,000 ರೂಪಾಯಿನ ಇಲ್ಲಿ scholarship ಆಗಿ ಕೊಡುವಂತದ್ದು. ಇನ್ನು ನೆಕ್ಸ್ಟ್ ನೋಡೋದಾದ್ರೆ an amount of 20,000 per annum, ಅಂದ್ರೆ ವರ್ಷಕ್ಕೆ 20,000 ರೂಪಾಯಿ scholarship ಅನ್ನ ಪ್ರೊವೈಡ್ ಮಾಡ್ತಾರೆ. Will be awarded to the, ಅಂದ್ರೆ ಯಾರು ಸೆಲೆಕ್ಷನ್ ಆಗ್ತಾರೆ ಈ ಒಂದು scholarship ಗೆ, ಸೊ ಅಂತವರಿಗೆ ವರ್ಷಕ್ಕೆ 20,000 ರೂಪಾಯಿ ಇಲ್ಲಿ ಪ್ರೊವೈಡ್ ಅನ್ನ ಮಾಡ್ತಾರೆ. ಯಾವ ಒಂದು ಫೀಲ್ಡ್ ಅಲ್ಲಿ ಅಂತ ನೋಡಿದ್ರೆ selected scholars who have pursues education in the field of graduation in the discipline ಮತ್ತೆ ಇಂಟರ್ಗ್ರೇಟೆಡ್ ಕೋರ್ಸ್ ಮತ್ತೆ diploma course in any field, so ಓಕೆನಾ, ಆರ್ ಅದರ್ ಈಕ್ವಲೆಂಟ್ ಕೋರ್ಸಸ್. ಯಾವ್ಯಾವ ಕೋರ್ಸ್ ಅಲ್ಲಿ ಯಾವ್ಯಾವ ಫೀಲ್ಡ್ ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಇನ್ನೊಂದ್ಸರಿ. ಗ್ರಾಜುಯೇಷನ್ ಇನ್ ಎನಿ ಡಿಸಿಪ್ಲಿನ್ ಅಂದ್ರೆ ಯಾವುದೇ ವಿಷಯದಲ್ಲಿ ಗ್ರಾಜುಯೇಷನ್ ಮಾಡ್ತಾ ಇರೋಂಥವ್ರಿಗೆ, ಮತ್ತೆ ಇಂಟರ್ಗ್ರೇಟೆಡ್ ಕೋರ್ಸ್ ಮಾಡ್ತಾ ಇರೋಂಥವ್ರಿಗೆ, ಮತ್ತೆ ಡಿಪ್ಲೊಮೊ ಕೋರ್ಸ್ ಮಾಡ್ತಾ ಇರುವಂತವ್ರಿಗೆ, ಮತ್ತೆ diploma course in any field, any field ಅಲ್ಲಿ ಡಿಪ್ಲೊಮೊ ಕೋರ್ಸ್ ಮಾಡ್ತಾ ಇರುವಂತವ್ರಿಗೆ, ಮತ್ತೆ ಅದರ ಈಕ್ವಲೆಂಟ್ ಆಗಿರುವಂತಹ ಕೋರ್ಸ್ ಮತ್ತು vocational course through government recognised colleges and institution or courses in industrial training institutions ITI ಅಲ್ಲಿ ಮಾಡ್ತಾ ಇರೋರಿಗೆ ಇವ್ರಿಗೆ ಪೇ ಮಾಡುವಂಥದ್ದು ಎವ್ರಿ ಇಯರ್ 3 ಇನ್ಸ್ಟಾಲ್ಮೆಂಟ್ ಅಲ್ಲಿ ಪೇಮೆಂಟ್ ಅನ್ನ ಮಾಡ್ತಾರೆ. ಇಲ್ಲಿ 6,000 ಮೊದಲನೇ ಕಂತು, ಮತ್ತೆ 6,000 ಎರಡನೇ ಕಂತು, ಮತ್ತೆ 8,000 ಮೂರನೇ ಕಂತು, ಪ್ರತಿ ವರ್ಷ ಈ 3 ಕಂತುಗಳಲ್ಲಿ ನಿಮಗೆ ಪ್ರೊವೈಡ್ ಮಾಡುವಂತದ್ದು. ಸೊ ಇದು ಈ ಹೇಳಿದ್ನಲ್ಲ, ಇಷ್ಟು ಫೀಲ್ಡ್ ಅಲ್ಲಿ ವರ್ಕ್ ಮಾಡ್ತಿರುವಂತವ್ರಿಗೆ ಈ ಒಂದು PDF ಅನ್ನ ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕ್ ಮುಖಾಂತರ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಮತ್ತೆ ನೀವು ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಇಲ್ಲಿ ಇರುವಂತಹ ಪ್ರತಿಯೊಂದು ವಿಷಯನೂ ಕೂಡ ನೋಡ್ಕೊಂಡು ನೀವು ಅಪ್ಲೈ ಮಾಡಬೇಕಾಗುತ್ತೆ. ಸೊ ಮತ್ತೆ ಟೆಲಿಗ್ರಾಮ್ ಚಾನಲ್ ಕೂಡ ಕೊಟ್ಟಿರ್ತೀನಿ, ಅಲ್ಲಿಂದ ಕೂಡ ನೀವು ಒಂದು PDF ಅನ್ನ ಡೌನ್ಲೋಡ್ ಮಾಡ್ಕೋಬಹುದು. ಸೊ ಇನ್ನು ಗರ್ಲ್ ಚೈಲ್ಡ್ scholarship ಅಂದ್ರೆ ಗರ್ಲ್ ಚೈಲ್ಡ್ scholarship ಯಾರೆಲ್ಲ ಸೆಲೆಕ್ಷನ್ ಆಗ್ತಾರೆ ಅವ್ರಿಗೆ ಎಷ್ಟು ಕೊಡ್ತಾರೆ ಅಂತ ನೋಡೋದಾದ್ರೆ an amount of ₹15,000 per annum ಅಂದ್ರೆ ವರ್ಷಕ್ಕೆ 15,000 ರೂಪಾಯಿನ ಕೊಡುವಂತದ್ದು. So will be awarded to the selected girl child scholarship ಅಂದ್ರೆ ಯಾರು ಈ ಒಂದು scholarship ಗೆ ಸೆಲೆಕ್ಷನ್ ಆಗ್ತಾರೆ ಹೆಣ್ಣು ಮಕ್ಕಳು, ಅವರಿಗೆ 15,000 ರೂಪಾಯಿ ವರ್ಷಕ್ಕೆ ಕೊಡುವಂಥದ್ದು. ಅಂದ್ರೆ ಯಾರು 10th ಆದ ನಂತರ pursuing the higher studies in the intermediated 10+2 pattern ಅಲ್ಲಿ ಅಥವಾ vocational course or diploma course ಅಲ್ಲಿ through government recognised colleges or institutions or courses in industrial training ITI ಮಾಡ್ತಿರೋವಂಥವ್ರಿಗೆ for 2 years, 2 ವರ್ಷ ನಿಮಗೆ ಕೊಡ್ತಾರೆ. ಪೇಯಬಲ್ ಇನ್ 3 ಇನ್ಸ್ಟಾಲ್ಮೆಂಟ್ಸ್. 4,500 ರೂಪಾಯಿ ಮೊದಲನೇ ಇನ್ಸ್ಟಾಲ್ಮೆಂಟು, ಎರಡನೇದಾಗಿ 4,500 ರೂಪಾಯಿ ಎರಡನೇ ಇನ್ಸ್ಟಾಲ್ಮೆಂಟು, ಮತ್ತೆ ಮೂರನೇದಾಗಿ 6,000 ರೂಪಾಯಿ ಮೂರನೇ instalment every year during the course subject eligibility. ಅಂದ್ರೆ 4,500 ಮೊದಲನೇ ಕಂತು, 4,500 ಎರಡನೇ ಕಂತು, ಮತ್ತೆ 6,000 ರೂಪಾಯಿ ಮೂರನೇ ಕಂತಲ್ಲಿ ಪ್ರತಿ ವರ್ಷನೂ ಕೂಡ ಈ ಒಂದು ಗರ್ಲ್ಸ್ ಚೈಲ್ಡ್ scholarship ಅಡಿಯಲ್ಲಿ ನಿಮಗೆ ಕೊಡುವಂತದ್ದು. ಸ್ನೇಹಿತರೆ, ಇದಿಷ್ಟು scholarship ಬಗ್ಗೆ, ಅಂದ್ರೆ ಎಲಿಜಿಬಿಲಿಟಿ ಏನು ಮತ್ತೆ ಯಾರಿಗೆ ಎಷ್ಟೆಷ್ಟೆಲ್ಲ ಅಮೌಂಟ್ ಅಂದ್ರೆ scholarship ಸಿಗುತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿ ಕಂಡೀಷನ್ಸ್ ಎಲ್ಲ ಕೊಟ್ಟಿದ್ದಾರೆ. ಕಂಡೀಷನ್ಸ್ ಅನ್ನ ನೀವು PDF ಅನ್ನ ಡೌನ್ಲೋಡ್ ಮಾಡ್ಕೊಂಡು ಓದ್ಕೊಳ್ಳಿ. ಇದೆಲ್ಲ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ರೆ ವಿಡಿಯೋ ತುಂಬಾ ಲೆಂತ್ ಆಗುತ್ತೆ. ಸೊ ಅದರಿಂದ ಇದನ್ನ ಸ್ಕಿಪ್ ಮಾಡ್ತಾ ಇದ್ದೀನಿ. ಸೊ ಇನ್ನು ಲಾಸ್ಟ್ ಡೇಟು ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ನಿಮ್ಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಅಪ್ಲೈ ಮಾಡುವಂತ ಮೋಡು, ಅಪ್ಲೈಯಿಂಗ್ ಮೋಡು, ಇಲ್ಲಿ ಆನ್ಲೈನ್ ಅಪ್ಲೈ ಮಾಡಬೇಕಾಗಿರುತ್ತೆ. ನಾವು ಆವಾಗಲೇ ತೋರಿಸಲ್ಲ, ಆ ಒಂದು ವೆಬ್ಸೈಟ್ ಅಲ್ಲಿ ನೀವು ಅಪ್ಲೈ ಮಾಡಬೇಕು. ಇದೇ ಒಂದು ವೆಬ್ಸೈಟ್ ಅಲ್ಲಿ ನೀವು ಅಪ್ಲೈ ಮಾಡಬೇಕಾಗಿರುತ್ತೆ. ಸೊ ಈ ಒಂದು scholarship ಅಪ್ಲೈ ಮಾಡುವಂತ ಲಿಂಕ್ ಅನ್ನು ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ ಅನ್ನು ಕ್ಲಿಕ್ ಮಾಡಿ ನೀವು ಅಪ್ಲೈ ಮಾಡಬಹುದಾಗಿರುತ್ತೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಅಪ್ಲೈ ಮಾಡುವಂತ ಲಾಸ್ಟ್ ಡೇಟು ಮತ್ತೆ ಯಾವಾಗ ಅಂತ ನೋಡೋದಾದ್ರೆ, ಅಪ್ಲೈ ಮಾಡುವಂತ ಲಾಸ್ಟ್ ಡೇಟು 14/1/2024, ಅಂದ್ರೆ ಜನವರಿ 14ನೇ ತಾರೀಕು ನಿಮ್ಗೆ ಟೈಮ್ ಇರುತ್ತೆ. Last date of submission of online application 14/1/2024, ಜನವರಿ 14ನೇ ತಾರೀಕು ನಿಮ್ಗೆ ಟೈಮ್ ಇರುತ್ತೆ. licindia.in ಈ ಒಂದು ವೆಬ್ಸೈಟ್ ಅಲ್ಲಿ ನೀವು ಅಪ್ಲೈ ಮಾಡ್ಬೋದು ಸ್ನೇಹಿತರೆ. ಇಲ್ಲಿ ನೋಡ್ತಿದ್ದೀರಾ, ಇದೇ ಒಂದು ವೆಬ್ಸೈಟ್ ಅಲ್ಲಿ ನೀವು ಅಪ್ಲೈ ಮಾಡಬಹುದಾಗಿರುತ್ತೆ. ಓಕೆ ಸ್ನೇಹಿತರೆ, ಒಂದು PDF ಅನ್ನ ಡೌನ್ಲೋಡ್ ಮಾಡ್ಕೊಂಡು ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಒಂದು PDF ಅನ್ನ ಕಂಪ್ಲೀಟ್ ಆಗಿ ಓದ್ಕೊಳ್ಳಿ. ಸೊ ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೋತೀನಿ. ನಾನು ಮೊದಲೇ ಹೇಳ್ದಂಗೆ, ಸೊ ಯಾರ್ಯಾರಿಗೆಲ್ಲ ಯೂಸ್ಫುಲ್ ಇರುತ್ತೆ ಸ್ಟೂಡೆಂಟ್ಸ್ಗಳಿಗೆ ಈ ಒಂದು scholarship ಅನ್ನ ಶೇರ್ ಮಾಡಿ, ಅಂದ್ರೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ಯಾವುದೋ ಒಂದು ಮೂಲಗಳಿಂದ ಈ ಒಂದು ವಿಷಯನ ತಲುಪಿಸಿ ಅಂತ ಹೇಳ್ತಾ, ಇದೇ ತರ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thank you for watching.